ಬಾರೋ ಬನ್ನಿ ಮೇಡಮ್ ನಮಸ್ಕಾರ ನಿಖಿಲ್ ಅಂತ ಅಡ್ವೊಕೇಟು ಏ ಬಾ ಇಲ್ಲಿ ಬಾ ಇವಾಗ ಒಂದು ಕೇಸು ಫೈಲ್ ಕೊಟ್ಟಿರಿ ನೀವು ಇವರು ಐವತ್ ಸಾವಿರ ಲಂಚ ತಗೊಂಡಿದ್ದಾನೆ ಈ ವ್ಯಕ್ತಿ ನಾನು ಹತ್ರ ನನ್ನ ಹತ್ರ ಲೆಕ್ಕಿದೆ ಮೇಡಮ್ ನನ್ನ ಹತ್ರ ಲೆಕಾರ್ಡ್ಸ್ ಇದೆ ಇವಾಗ ಐವತ್ ಈ ಸ್ಟಾಪ್ ಅಲ್ವಾ ಮೇಡಮ್ ಐವತ್ ಸಾವಿರ ಫೋನ್ ಪೇ ಆಗಿರೋದು ಫೋನ್ ಪೇ ಆಗಿರ್ಕೊಡಿ ಯಾರು ಫೋನ್ ಪೇ ಜಯಶ್ರೀ ಅನ್ನೋ ಫೋನ್ ಪೇ ಮಾಡಿದ ಮೇಡಮ್ ಈತ ರಾಜು ಅನ್ನೋನು ಇನ್ನೊಬ್ಬ ಯಾರವನ ಇನ್ನೊಬ್ಬ ಯಾರವ್ ಅಲ್ಲ ಮೇಡಮ್ ಸಪೋರ್ಟ್ ಸಪೋರ್ಟ್ ಅಲ್ಲ ನೋಡಿ ಇದು ಅಲ್ಲ ಇದು ನೀವು ಇನ್ವಾಲ್ ಆಗಿದ್ರೆ ನನ್ಗೆ ಗೊತ್ತಿಲ್ಲ ಅವರು ಅವ್ರು ನಿಮ್ಮೆಕೊಂಡ್ ಮಾಡಿರೋದು ನಾನು ರೆಕಾರ್ಡ್ಸ್ ನಿಮ್ಮ ನಿಮ್ ಪೂರ್ತಿ ರೆಕಾರ್ಡ್ ಮೇಡಮ್ ಇವಾಗ ಜೋಪಾಗಿರ ನೋಟ್ ತೆಗಿದ್ರಿ ನೋಟ್ ತೆಗಿಯಪ್ಪ ಇವಾಗ ಆ ನೋಟು ಕೂಡ ನಾವು ನಂಬರ್ ಬರ್ಕೊಂಡಿದ್ರಿ ತೆಗೆ ನಂಬರ್ ಇವಾಗ ಕೂಡ ವಾಪಸ್ ಕೊಟ್ಟಿರೋದು ಕೊಡು ಅಲ್ಲ ಮೇಡಮ್ ನೀವು ಡಿಡಿಎಲ್ ಕಾಲ್ ರೆಕಾರ್ಡ್ ಚಲ ಇದೆ ಮೇಡಮ್ ಇವ್ರು ಮಾತಾಡಿರೋದೇ ನಿಮ್ಮೆಂಡು ಕುಸುಮ ಇರೋಣ ಕುಸುಮಾಲತಾ ಯಾರ ಕುಸುಮ ಕುಸುಮಾಲತಾ ಅಂತೀ ಸುಳ್ಳಲ್ಲ ಡಿಡಿಎಲ್ ಯಾರು ಜಯಶ್ ಇವನು ಇವ್ರ ಅಕೌಂಟ್ ಹಾಕಲ್ಲ ಯಾರೋ ಜೆಎಸ್ಟಿ ಅನ್ನೋ ಅಕೌಂಟ್ ಗೆ ಇಪ್ಪತ್ ಸಾವಿರ ಹಾಕ್ಸ್ಕೊಂತಾರೆ ಅಕ್ಟೋಬರ್ ನಿನ್ನೆ ಮೊನ್ನೆ ರೀಸೆಂಟ್ ಆಗಿ ಮೂರ್ ದಿನ ಹಿಂದೆ ಮೇಡಮ್ ಯಾವುದುಕ್ಕೂ ಇವನ್ನ ಅಸಿಸ್ಟೆಂಟ್ ಆಗಿ ಯಾಕೆ ಇಡ್ಕೊಂಡಿರಾ ಮೇಡಮ್ ಅಲ್ಲ ಇದು ಸಿಸ್ಟಮಲ್ಲಿ ಕೆಲಸ ಆಗ್ತಲ್ಲ ಅಲ್ಲ ಸಿಸ್ಟಮಲ್ಲಿ ಕೆಲಸ ಮಾಡ್ತಾರಲ್ಲ ನಿಮಗೆ ಗೊತ್ತಿರುತ್ತಲ್ಲ ಮೇಡಂ ನೀವು ಡಿಡಿಲ್ ಆಗಿರ ನೀವು ಒಂದು ಕ್ವಾಲಿಟಿ ಜುಡಿಶಿಯಲ್ ಪಾರ್ಟ್ ಆ ಅಂದ್ರೆ ನಿಮ್ಮ ಕಡೆ ಅವರನ್ನ ಅವರತ್ರ ಮತ್ತೆ ಅವ್ರಿಗೆ ಇವಾಗ ಮೇಡಮ್ ಇವಾಗ ಆರ್ಡರ್ ಕಾಪಿ ಕೊಟ್ಟಿದ್ ನೀವೆಲ್ಲ ಎಲ್ಲಾ ಕೊಟ್ಟಿದ ತಾತನೇ ಕೊಟ್ಟಿರೋದು ಅವನೇ ಕೊಡ್ತಾನೆ ಮತ್ತೆ ಅವರು ಕೊಡ್dire ಮತ್ತೆ ನೀವು ಹೇಳಿದ್ರೆ ಮಾತ್ರ ಅಲ್ಲ ನೀವ್ಯಾಕ್ ಕೊಟ್ಟಿರೋ ಆರ್ಡರ್ ಕಾಪಿ ಆತ ಕರೀ ಅಣ್ಣ ಕರೆಯೋಣ ಆ ಬೋರೆಗೌಡ್ರು ಇಲ್ಲೇ ಅವ್ರಲ್ಲ ಇವ್ರ ಕೈಗೆ ಆರ್ಡರ್ ಕಾಪಿ ಕೊಟ್ಟಿರೋದು ಇವಾಗ ಇಲ್ಲ ಮೇಡಮ್ ಇದೆಲ್ಲ ದೊಡ್ಡದಿದ್ವು ಅಲ್ಲ ನೀವು ಕೆಳಗಡೆ ನೀವು ಕೆಳಗಡೆ ಅಧಿಕಾರಿಗಳಂದ್ರೆ ಮತ್ತೆ ಕಡೆ ಮಾಡ್ತಿರೋದು ನಿಮ್ ಕೆಲಸ ಎರಡು ಮಾಡ್ತಿರೋದು ನೀವ್ ಕೊಡ್ಬೇಕು ನಾವ್ಯಾಕೆ ಕೊಡೋಣ ನೀವ್ ಕೊಡ್ಬೇಕು ನೀವ್ ಮಾಡ್ತಿರೋದಲ್ಲ ಏ ಇವಾಗ ವಾಪಸ್ ಕೊಡಪ್ಪ ಇವಾಗ ಇಲ್ಲಿರೋ ದುಡ್ಡು ಏಕಳೆ ಜಿರ ತೈ ಜೋಬಾಗಿರೋ ದುಡ್ಡು ತೈ ಜೋಬಾಗಿರೋ ದುಡ್ಡು ತೈದು ಯಾರ